ಯವ್ವ ತಾಯಿ, ಪಲ್ಯ ಉಪ್ಪು ಖಾರ ಕಡಿಮೆ ಆಗಿತ್ತು ಅಂದನ, ರೊಟ್ಟಿ ಒಂಚೂರು ದಪ್ಪಾಗ್ಯಾವು ಅಂದನ. ಇದ್ರಾಗರ ಏನವ ದೊಡ್ಡ ಮಹಾ ಅಪರಾಧ ಆಗಂಗ ಮಾತಾಡೇನ? ಯಾಕಾಗೋದಕ್ ಬಿಡು ಅಂತಾನ ಉಂಡಾನಲ್ಲ, ಅವೇನ ಉಣ್ಣೋದ್ ಬಿಟ್ಟಿಲ್ಲ ಏನಿಲ್ಲ.
ಅಲ್ರಿ ಸರ, ಏಟ ಆಗಿದ್ರ ನನಗೇನ ತಲೆ ಕೆಟ್ಟತನ್ರಿ ಪೊಲೀಸ್ ಸ್ಟೇಷನ್ ಬರಾಕ? ಪಲ್ಯ ಹಂಗಾಗೈತಿ, ರೊಟ್ಟಿ ಹಿಂಗಾಗೈತಿ ಅನ್ನಕ ನಾನು ರೊಟ್ಟಿ ಪಲ್ಯನ ಮಾಡಿರಂಗಿಲ್ರಿ ಸರ, ಬರೀ ಅನ್ನ ಸಾರು ಮಾಡಿರ್ತೀನಿ. ಅನ್ನ ಸಾರು ಉಣ್ಕೊಂತನ ರೊಟ್ಟಿ ಹೆಂಗ್ ಮಾಡ್ಯಾಳ, ಪಲ್ಯ ಹೆಂಗ್ ಮಾಡ್ಯಾಳ ಅಂತೇಳಿ ಹುಚ್ಚ ಹಿಡ್ದಾರಂಗ ಮಾತಾಡ್ತಾನ್ರಿ ಸರ.
ಮತ್ತೇನ್ ಮಾಡ್ಲಿ ರೀ ಸರ್, ನನಗರ ಅನ್ನ ಗಂಟಲ ಘಾಸಿ ಇಳಿಯಂಗಿಲ್ರಿ. ಈಕಿನ್ ನೋಡಿಯ ಯಾವಾಗಿದ್ರು ಅದೊಂದು ಸತ್ತನ್ನ ಮಾಡಿ ಬಡದು ಬರೇ ಫೋನ್ ತಿಕ್ಕೋ ಅಂತ ಕುಂತ ಬಿಟ್ಟಿರ್ತಾಳ್ರಿ. ನನಗರ ಎರಡು ರೊಟ್ಟಿರ ಎರಡು ಚಪಾತಿ ಎಲ್ಲ ತಿನ್ಬೇಕು ಅನಿಸ್ತತಿ. ಯಾಕಂದ್ರ ಅನ್ನ ಉಂಡು ಉಂಡು ಇಡೀ ಬಾಡಿ ವೀಕ್ ಆಗ್ಬಿಟ್ಟತ್ರಿ. ಬಾಡಿ ಅಂತೂ ವೀಕ್ ಹಾಕೋಂತ ಹೊಂಟತಿ. ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು, ವೀಕ್ ಆಗ್ಬಾರ್ದು ಅಂತೇಳಿ ಅನ್ನಕ್ಕ ಸಾರಿಗೆ ರೊಟ್ಟಿ ಪಲ್ಯ ಅಂತೇಳಿ ಊಹೆ ಮಾಡ್ಕೊಂಡು ತಿಂತೇನ್ರಿ ಸರ. ನೀನು ದೊಡ್ಡ ಹುಚ್ಚುಳೆ ಮಗ ಬಿಡ್ಲಿ. ಮನ್ಯಾಗ ಬರೀ ಅನ್ನ ಮಾಡಿಟ್ರ ಅನ್ನ ಯಾಕೆ ಉಣ್ಣಾಕ್ ಹೊಕ್ಕಿ? ಹೊರಗೆ ಹೋಗಿ ಹೌದನ್ನಂಗ ದುಡಿತಿದಿ. ಬಿಸಿಯೇವು ಎರಡು ರೊಟ್ಟಿ ತಂದು ತಿನ್ನಲೇ ಮಗನ. ರೊಟ್ಟಿ ಮಾರಾಕ ತಂದು ತಿಂದು ನೋಡಿದ್ನಿ ರೀ ಸರ, ಈಕಿ ಟಾರ್ಚರ್ ತಡಕ್ ಆಗ್ಲಿಲ್ರಿ. ಹೌದು ಬಿಡುವ, ನೀನು ದುಡಿಯವ ಅವ ಮನ್ಯಾಗ ಕುಂತು ತಿನ್ನಕಿ ನೀನ ಹೊಟ್ಟಿಗೆ ಚಂದಗೆ ಅಡ್ಗಿ ಮಾಡಿ ಹಾಕ್ಲಿಕ್ರ ಮತ್ತೇನ್ ಮಾಡ್ತಾನ? ಮಾರಾಕ್ ತರ್ತಾನ, ತಿಂತಾನ. ಅಲ್ರಿ ಸರ್, ಒಮ್ಮೆ ಪಾರ್ಲರ್ಗೆ ಹೋದ್ಲಂದ್ರ 1500 2000 ರೂಪಾಯ್ದು ಏನ್ ತಿಕ್ಕಿಸ್ತಾಳ ಏನ್ ತೊಳಸ್ತಾಳ ದೇವ್ರ ಬಲ್ಲರಿ. ನಾನು ಒಂದ್ ಎರಡು ರೊಟ್ಟಿ ತಂದು ತಿಂದ್ರ ಈಕಿಗೆ ಅಷ್ಟು ತ್ರಾಸ ಆಕತ್ ನೋಡ್ರಿ. ಮನಿ ಹಾಳು ಮಾಡ್ತಿ ಹತ್ತಿ ಬಿತ್ತತಿ ಅಂತೇಳಿ ಬಾಯಿಗೆ ಬಂದಂಗ ಬೈತಾಳ್ರಿ ಸರ. ಈಗೇನ್ ಹೇಳ್ತೀರಿ ಮೇಡಮ, ಹೇಳ್ರಿ ನ್ಯಾಯ.
ಪೂಜಾ, ಈ ವಿಷಯದಾಗ ನಿಂದೆ ತಪ್ಪೈತಿ. ಪಾಪ ನಿನ್ನ ಗಂಡ ಏನ್ ಬೇಕದನ್ನ ತಗೊಂಡ್ಬಂದ ಉಣ್ಲಿ. ನಿನಗಷ್ಟು ಮಿಕ್ಕಿ ಹೊರಗ್ ತಂದು ತಿನ್ನೋದು ಬೇಡ ಅಂದ್ರ ನೀನೇ ಮನ್ಯಾಗ ಮಾಡಿ ಕೊಟ್ಟು ಬಿಡ, ಪ್ರಾಬ್ಲಮ್ ಸಾಲ್ವ್ ಆಕೇತಿ. ಮೇಡಮರ, ಅದ ಒಂದ ಪ್ರಾಬ್ಲಮ್ ಇಲ್ರಿ ಮೇಡಮರ. ಒಂದ್ ದಿನಕ್ಕ 300 ರೂಪಾಯಿ ರೀ ಬಾರ್ ಅಂಗಡಿಗೆ ಫೋನ್ ಪೇ ಮಾಡ್ತಾನ್ರಿ ಇವ.
ಗಂಡ ಅಂದ್ರ ಇವನ ನೋಡು, ಬಹದ್ದೂರ್ ಗಂಡ.
ಮಿಸ್ಟರ್, ಇದಕ್ಕೇನ್ ಹೇಳ್ತೀರಿ? ದಿನ 300 ರೂಪಾಯಿ ಕುಡಿದು ಹಾಳು ಮಾಡೋ ನಿಮಗ ತಿಂಗಳಿಗೆ 1500 ರೂಪಾಯಿ ಪಾರ್ಲರಿಗೆ ಕೊಟ್ರ ಏನ್ ತ್ರಾಸಾತು?
ಹಾ ಮೇಡಮರ, ಕರೆಕ್ಟ್ ಟ್ರ್ಯಾಕಿಗೆ ಬಂದ್ರಿ. ಈಕಿ ಪಾರ್ಲರ್ಗೆ ಹಾಳು ಮಾಡ್ತಾಳ ರೊಕ್ಕನ, ನಾನು ಕುಡಿಯಾಕ ಹಾಳು ಮಾಡ್ತೀನಿ ರೀ. ಇಲ್ಲಿಗೆ ಇಬ್ರದು ಮ್ಯಾಟ್ರ್ ಸಮ ಆತಿಲ್ರಿ. ಸಮ ಆತು. ಈಕಿ ವಿಚಾರ ಹಂಗಿಲ್ರಿ.
ರೀ ಮಿಸ್ಟರ್, ನಿಮ್ಮ ಹೆಂಡತಿ ಏನ್ ಹೇಳಿದ್ರು ನಿಮ್ಮ ಒಳ್ಳೇದಕ್ಕ. ಅವಳು ಹೇಳ್ದಂಗ ಕೇಳಿದ್ರಿ ಅಂದ್ರ ನಿಮ್ಮ ಹತ್ರ ಎಷ್ಟು ದುಡ್ಡು ಉಳಿತೈತಿ ನೋಡ್ರಿ.
ಈಕಿ ಹೇಳೋದು ದುಡ್ಡು ಉಳ್ಸೋದಲ್ರಿ, ಮನಿ ಮಠ ಹೊಲ ಮನಿ ಮಾರ್ಕೊಂಡು ಮೈ ಮ್ಯಾಗಿನ ಅರ್ಬಿ ಹರ್ಕೊಂಡು ಕೈಯಾಗ ಒಂದು ತಾಟ್ ಹಿಡ್ಕೊಂಡು ಅಮ್ಮ ತಾಯಿ ಅಂತ ಹೇಳಿ ಹೋಗ ಲೆಕ್ಕ ಹೇಳ್ತಾಳ.
ಅಂತದ್ದೇನ್ರಿ ಹೇಳ್ತಾರ?
ಅಲ್ರಿ ಮೇಡಮ್, ನೀವ ಹೇಳ್ರಿ. ನಾನು ಗಂಡಸು, ನಾನು ರಾತ್ರಿ ಒಂದು 300 ರೂಪಾಯ್ದು ಭಾಳಲ್ಲ ಅಷ್ಟಷ್ಟು ಕುಡಿದು ಮನಿಗೆ ಹೊಕ್ಕನಿ. ಗಂಡಸ ಅಂದ ಮೇಲೆ ಇಷ್ಟು ಚಟ ಸರ್ವೇ ಸಾಮಾನ್ಯ, ಇರ್ಲಿ ಬಿಡು, ಏನಾತ. ಇದು ಆಕ್ಚುಲಿ ಚೆನ್ನಾಗಿರೋದು. ಈಕಿ ನನಗ ಕಂಡೀಷನ್ ಹಾಕ್ತಾಳ್ರಿ, ನೀ ಏಟ್ ರೊಕ್ಕದ ಕುಡಿದು ಬಂದಿ, ನನಗೂ ಅಷ್ಟು ರೊಕ್ಕದ್ದು ಬೇಕಂದ್ರ ಬೇಕ.
ಪೂಜಾ, ನಿನ್ ಗಂಡ ಹೇಳ್ತಾ ಇರೋದು ನಿಜನಾ? ಹೌದ್ರಿ ಮೇಡಮ, ಗಂಡ ಆದ್ರ ಕುಡಿಬೇಕು, ಹೆಂಡತಿ ಆದ್ರ ಯಾಕ ಕುಡಿಬಾರ್ದು? ಹೆಂಡತಿ ಒಟ್ಟ ಕುಡಿಬಾರ್ದು ಅನ್ನಕ ಯಾವ್ದಾರ ಕಾನೂನು ಐತೆ ಏನ? ಅಲ್ಲ, ಧೂಮ್ರಪಾನ ಮಾಡೋದು ಆರೋಗ್ಯಕ್ಕ ಹಾನಿ ಅಂತ ನಿಮ್ಮಿಬ್ಬರಿಗೂ ಗೊತ್ತಿಲ್ಲ?
ಆರೋಗ್ಯ ಎದ್ರಲಿಂದ ಸಿಗ್ತತ್ರಿ ಮೇಡಮ್? ನೆಮ್ಮದಿಯಿಂದ ಸಿಗ್ತತ್ರಿ. ಕುಡಿದು ಹೋದ್ವಿ ಅಂದ್ರ ಆರಾಮಾಗಿ ಕಣ್ತುಂಬ ನಿದ್ದೆ ಮಾಡ್ತೇವಿ. ಒಂದ್ ವೇಳೆ ಕುಡಿಲಾರ್ದ ಮನಿಗ್ ಹೋದ್ವಿ, ಅಲ್ಲಿಗೆ ನಮ್ಮ ಕತಿ ಮುಗಿತಂತ ತಿಳ್ಕೊರಿ.
ಹಾ ನೋಡ್ರಿ ಮೇಡಮ್, ಕುಡಿಯೋದ್ರಿಂದ ನೆಮ್ಮದಿ ಸಿಗ್ತೈತಿ ಅಂತ ನಮ್ಮ ಮನೆಯವರು ಹೇಳ್ತಾರ. ಇವ್ರೊಬ್ರ ನೆಮ್ಮದಿ ಪಡ್ಕೋಬೇಕು, ನಾನು ನೆಮ್ಮದಿಲೇ ಇರಬಾರ್ದು, ಇದು ಯಾವ ಲೆಕ್ಕ? ಅದಕ್ಕ ನನಗೂ ನೆಮ್ಮದಿ ಬೇಕಂದ್ರೆ ಬೇಕು.
ಮೇಡಮರ, ಸರ, ಇದ ನೋಡ್ರಿ ಪ್ರಾಬ್ಲಮ್. ಇಬ್ರು ಬಲ್ ನನ್ ಮಕ್ಕಳು ಅದಿರಿ.
ನಿಮ್ಮಿಬ್ಬರಿಗೂ ಏನ್ ಹೇಳ್ಬೇಕನ್ನೋದು ಅರ್ಥ ಆಗ್ವಲ್ದ. ಇದ ಕಾರಣಕ್ಕ ಪೊಲೀಸ್ ಸ್ಟೇಷನ್ಕ ಬೇಡ ಹೋಗುದು, ಸುಮ್ನೆ ಅವರಾದ್ರೂ ಏನ್ ಹೇಳ್ತಾರ ಅಂತ ಹೇಳಿ ಬೇಡ ಅಂದ್ರು ಕೇಳಿಲ್ರಿ ನನ್ನ ಗಂಡ. ದರ ದರ ನನ್ನ ಹೇಳ್ಕೊಂಡ್ ಬಂದ. ಇದ್ರ ಬದ್ಲಿ ಸುಮ್ಮನೆ ಇಬ್ರು ಒಂದೊಂದು ಕ್ವಾರ್ಟರ್ ತಗೊಂಡು ಕುಡ್ಕೋಂತ ಕುಂತು ವಿಚಾರ ಮಾಡಿದ್ರೆ ಯಾವ್ದಾರ ಒಂದು ಉಪಾಯ ಸಿಕ್ತಿತ್ತ.
ಅಂದಂಗ ಸರ, ನಿಮ್ದು ಮದುವೆ ಆಗೈತಿ, ನನಗ ಒಂದ್ ಏನಾರ ಟಿಪ್ಸ್ ಕೊಡ್ರಿ ಸರ, ಗಂಡ ಹೆಂಡತಿ ಜಗಳ ಇಲ್ದಂಗ ಇರುದು ಹೆಂಗ ಅಂತ. ಏನಂದಿ? ಗಂಡ ಹೆಂಡತಿ ಜಗಳ ಇಲ್ದಂಗ ಇರ್ಬೇಕ? ಅಯ್ಯೋ ಹುಚ್ಚ, ಅದು ಈ ಜನ್ಮದಾಗ ಸಾಧ್ಯನ ಇಲ್ಲ. ಹೆಂಡತಿ ಅಂದ್ರ ಜಗಳ ಗಂಟಿ, ಜಗಳ ಗಂಟಿ ಕೂಟ ಮದ್ವಿ ಮಾಡ್ಕೊಂಡಿರ್ತೇವ ಅಂದ್ರ ಮನ್ಯಾಗ ಜಗಳ ಆಗದಂಗಿರ್ತತನಪ್ಪ.
PC, ನೀನ್ ಹೇಳ್ತಾ ಇರೋದೇನ? ನಾನ ಜಗಳ ಗಂಟಿ ಅಂತ?
ಮೇಡಮ್, ತಪ್ಪು ತಿಳ್ಕೊಬೇಡಿ, ಸಾರು ಅವ್ರ ಹೆಂಡತಿಗೆ ಜಗಳ ಗಂಟಿ ಅಂತ ಹೇಳ್ತಿದ್ದಾರೆ, ನಿಮಗಲ್ಲ.
ಓಯ್, ನಿನ್ ಹೆಂಡ್ತಿದ ನಿಂದ ನೋಡ್ಕೊ, ಇನ್ನೊಬ್ಬರ ವಿಷಯದಾಗ ತಲೆ ಹಾಕ್ಬೇಡ.
ಸರ, ಏನಾರ ಒಂದು ಟಿಪ್ಸ್ ಕೊಡ್ರಿ. ಟಿಪ್ಸ್ ಹೇಳ್ಬೇಕಾ? ನನಗ್ ಬರೋ ಸಿಟ್ಟಿಗೆ ಈ ಹೆಂಡತಿಗೆ ಬುದ್ಧಿ ಬರ್ಬೇಕಂದ್ರ ಹಳೆ ಹೆಂಡತಿ ಬಿಟ್ಟ ಹೊಸ ಹೆಂಡತಿನ ಮದ್ವಿ ಮಾಡ್ಕೋಬೇಕ.
ಸರ, ಇವತ್ತು ನನ್ನ ಕಣ್ಣು ತೆರೆಸಿದ್ರಿ. ಇವತ್ತ ಒಂದು ಹುಡುಗಿ ಹುಡ್ಕೊಂಡ ಮದ್ವೆ ಮಾಡ್ಕೊಂಡ ತೀರ್ತಾನಿ. ಅಷ್ಟು ಮಾಡಿ ನೋಡ, ನಿನ್ ಹೆಂಡತಿ ಹೆಂಗ ವಿಲ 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 ಅಂತ ಒದ್ದಾಡ್ತಾಳ. ಓಕೆ ಸರ್, ನಾನಿನ್ ಬರ್ತೀನಿ. ಪೂಜಾ, ಬಾ ಮನಿಗೆ ಹೋಗೋಣ.
ನೀನ ಮನಿಗ್ ಹೋಗ.
ನೀನ ಮನಿಗೆ ಬರ್ದ ಎಲ್ಲಿ ಹೊಂಟಿ?
ಆ ನಿನಗಾದ್ರ ಹೊಸ ಹೆಂಡತಿ ಬರ್ಬೇಕ ಮನಿಗೆ, ನನಗ ಹೊಸ ಗಂಡ ಬೇಡನೆ?
ಲೇ ಪೂಜಾ, ಏನ್ ಮಾತಾಡತಿ?
ನಾನೇನ್ ಮಾತಾಡತೀನಿ? ನೀನ್ ಏನ್ ಮಾಡ್ತೀಯೋ ಅದನ್ನ ನಾನು ಮಾಡ್ತೇನೆ ಅಂತ ಹೇಳಾಕುಂತನಿ.
ನಿನ್ನ ಲೇ ಲೇ ನಿನ್ನವನ.
ನಿನ್ನ ಲೋ ಲೋ ನಿಮ್ಮಪ್ಪನ.
ನಡಿ ಮನಿಗೆ, ಒಂದಿಟ್ಟು ಎಣ್ಣೆ ಹೊಡೆದು ನಿನ್ನ ಬರಬ್ಬರಿ ಮಾಡ್ತೇನೆ.
ನಡಿ ನಡಿ ಮನಿಗೆ, ಬರಬ್ಬರಿ ಎಣ್ಣೆ ಹೊಡೆದ ನಿನ್ನಿವತ್ತ ಹಣ್ಣುಗಾಯಿ ನೀರ್ಗಾಯಿ ಮಾಡ್ತಾನಿ.
ಪೂಜೆ, ಸರಳ ಮನಿಗೆ ನಡಿ.
ಏ ಗಂಡ, ನೀನು ಸರಳ ಮನಿಗೆ ನಡಿ.
ಅಪ್ಪ ಬೋಲೆ ಹೆಂಡತಿ ಅದ ಬಿಡು.
ಪಿಸಿ, ಎಷ್ಟು ದಿನದಿಂದ ನನ್ನ ಹಿಂದ ಈ ಕಳ್ಳಾಟ ನಡೆಯಕುಂತತಿ?
ಮೇಡಮರ, ಯಾ ಕಳ್ಳಾಟ ರೀ?
ಪಿಸಿ, ಸುಳ್ಳು ಹೇಳ್ಬೇಡ. ಅವಂಗ ಟಿಪ್ಸ್ ಕೊಡಾತಿದ್ದಿಲ್ಲ, ಹೊಳೆ ಹೆಂಡತಿ ಬಿಟ್ಟು ಹೊಸ ಹೆಂಡತಿ ಮಾಡ್ಕೊಳ್ಳೋದು. ಯಾರಕಿ, ಎಲ್ಲದಾಳ, ಏನಕ್ಕೆ ಹೆಸರು?
ಆ ಮೇಡಮರ, ನನಗೆ ಯಾರು ಗೊತ್ತಿಲ್ರಿ.
ಗೊತ್ತಿಲ್ಲ? ಗೊತ್ತಿಲ್ಲದ್ದು ಗೊತ್ತೈತೆ ಅನ್ನರಂಗ ಹೆಂಗ್ ಹೇಳಿದಿ? ಗೊತ್ತಿದ್ದಲ್ಲೇ ಗೊತ್ತಿದ್ದರಂಗ ಹೇಳಿದ್ದ. ಯಾರಕಿ, ಏನ್ ಹೆಸರ? ಈ ಊರಕ್ಕೆನ ಬೇರೆ ಊರಕ್ಕೆ? ಮದ್ವೆಕ್ಕಿಂತ ಮುಂಚೆ ಪರಿಚಯ ಅದಾಳು ಏನ ಮದುವೆಯಾಗಿಂದ ಪರಿಚಯ ಅದಾಳ? ಇವತ್ತೆಲ್ಲ ಸತ್ಯ ಹೇಳಿದಿ, ಇವತ್ತು ನನ್ನ ಕೈಯಾಗ ಉಳಿತಿ. ಇಲ್ಲಂದ್ರ ಅಕ್ಕಿ ಬಂದಿದ್ಲಲ್ಲ, ಅಕ್ಕಿಗಿಂತ ನಾನು ಕೆಟ್ಟ ಆಗ್ಬೇಕಾಕೇತಿ.
ಇದು ಒಳ್ಳೆ ಕತೆ ಆತಲ್ಲ. ಅವರಿಬ್ಬರದು ಜಗಳ ಬಿಡಿಸಿ ಏನ ಒಂದು ಟಿಪ್ಸ್ ಹೇಳಿದ್ರ ಸಮಾಧಾನ್ಲೆ ಸುಮ್ಮನಾಗಿ ಮನಿಗೆ ಹೋಗ್ತಾರಂತ ಹೇಳಿದ್ನಿ. ಆ ಪ್ರಕಾರ ಅವರು ತಣ್ಣಗ ಇಬ್ರು ಮನಿಗೆ ಹೋದ್ರು. ಅವ್ರನ್ನ ಆರ್ಸಕ್ ಹೋಗಿ ಅವ್ರ ಜಗಳ ತಣ್ಣಗಾಗಿ ನಮ್ಮ ಮನ್ಯಾಗ ಉರಿಯಾಕತ್ತಲ್ಲೋ ಯಪ್ಪ, ಇದೆಂತ ಕರ್ಮ.
ಈ ವಿಡಿಯೋ ಕೇವಲ ತಮಾಷೆಗೋಸ್ಕರ, ಇದು ಯಾವುದೇ ವ್ಯಕ್ತಿ ಅಥವಾ ಕತೆಗೆ ಸಂಬಂಧಿಸಿದ್ದಲ್ಲ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಒಂದ್ ವೇಳೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಆತ್ಮೀಯ ವೀಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ Halli Kiddi ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಕತಿ ಮುಂದೆ ಇಂದು ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ಮರೀದಂಗ ಕಮೆಂಟ್ ಮಾಡ್ರಿ.